ಯಾವುದೇ ಕಾರಣಕ್ಕೂ ಕಾಗೇರಿ ಇಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ಏನಾಗಿತ್ತು, ಹಿಂದೆ ಇತಿಹಾಸ ಗೊತ್ತಿಲ್ಲ. ಹಿಂದೆ ನಮಗೆ ಜಮೀನು ಯಾರು ಕೊಟ್ಟರು, ಭೂಮಿ ಯಾರು ಕೊಟ್ಟರು, ಈ ದೇಶದಲ್ಲಿ ನಮ್ಗೆ ಅನ್ನ ಯಾರು ಕೊಟ್ಟರು ಗೊತ್ತಿಲ್ಲ ಹುಡುಗರಿಗೆ, ಯುವಕರಿಗೆ.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು CR Naik ಅಂತ, ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ, ತಾಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷರು.
ಓಕೆ ಸರ್, ಏನು ಈ ಬಾರಿಯ ಚುನಾವಣೆಯಲ್ಲಿ ಇಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು, ಕಾಗೇರಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಯಾರು ಬಂದರೆ ಅನುಕೂಲ ಸರ್ ನಿಮಗಿಲ್ಲಿ?
ಈ ಬಾರಿ ಯಾರು ಬಂದರೆ ಅನುಕೂಲ ಹೇಳೋದಕ್ಕಿಂತಲೂ ತಮಗೆಲ್ಲ ಗೊತ್ತಿರೋ ಹಾಗೇನೆ ಯಾವುದೇ ಕಾರಣಕ್ಕೂ ಕಾಗೇರಿ ಇಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಂಜಲಿ ನಿಂಬಾಳ್ಕರು ಭಾಳ ಒಳ್ಳೆಯ ಲೇಡಿ. ಇಡೀ ಜಿಲ್ಲೆಯ ಜನ ಇವತ್ತು ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅಂಜಲಿ ನಿಂಬಾಳ್ಕರೇ ಇಲ್ಲಿ ಆಯ್ಕೆ ಆಗೋದು.
ಕಾಗೇರಿ ಅವರು ಏನು ಮಾಡಿದ್ರು? ಕಾಗೇರಿ ಅವರು ಹಿಂದೆ ಇಲ್ಲೇ ಶಾಸಕರಾಗಿದ್ರು 30 ವರ್ಷ.
ಕಾಗೇರಿಯವರು ಕಳೆದ 30 ವರ್ಷದಿಂದ ಏನೂ ಮಾಡಿಲ್ಲ. ಇಲ್ಲಿ ಭಾಳ ಜ್ವಲಂತ ಸಮಸ್ಯೆಗಳಿದೆ. ಇವತ್ತು ಅರಣ್ಯ ಅತಿಕ್ರಮಣ ಇರ್ಬೋದು, ರೈತರ ಸಮಸ್ಯೆ ಇರ್ಬೋದು, ಮನೆ ಕಟ್ಟೋರ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಹಲವಾರು ಸಮಸ್ಯೆಗಳಿದ್ದಾವೆ. ಯಾವ ಕೆಲಸವನ್ನೂ ಮಾಡಿಲ್ಲ. ಯಾವುದೇ ಒಬ್ಬ ಅರಣ್ಯ ಅತಿಕ್ರಮಣದಾರಿಯು ಕೂಡ ಅವರು ಯಾವ ನ್ಯಾಯನೂ ಕೊಟ್ಟಿಲ್ಲ. ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಇವತ್ತು ಹೂಳುವನೆ ಹೊಲದೊಡೆಯ ಅಂತೇಳಿ ಸರ್ಕಾರದ ಸೌಕಾರಿ ಜಮೀನನ್ನು ತೆಗೆದುಕೊಂಡು ರೈತರಿಗೆ ಕೊಟ್ಟರು. ಇವತ್ತು ಸರ್ಕಾರ ಜಮೀನನ್ನೇ ರೈತರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಜ್ವಲಂತ ಸಮಸ್ಯೆ ಇದ್ದರೂ ಅವರು MLA ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಸಭಾಧ್ಯಕ್ಷರಾಗಿದ್ದಾರೆ, ಆದಾಗ್ಯೂ ಕೂಡ ಏನೂ ಮಾಡಿಲ್ಲ. ಅವ್ರ ಮೇಲೆ ಯಾವ ನಿರೀಕ್ಷೆನೂ ಇಲ್ಲ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಕಳೆದ ಕೇವಲ 5-6 ತಿಂಗಳಲ್ಲಿ ನಮ್ಮ MLA ಅವರು ಇವತ್ತೇನು ಭೀಮಣ್ಣ ನಾಯಕರು ಆಯ್ಕೆ ಆಗಿದ್ದಾರೆ, ಸುಮಾರು ಹೆಚ್ಚು ಕಡಿಮೆ 200 ಕೋಟಿ ರೂಪಾಯಿಯನ್ನು ನಮ್ಮ ತಾಲೂಕು, ನಮ್ಮ ಕ್ಷೇತ್ರಕ್ಕೆ ಸಿರ್ಸಿ ಮತ್ತು ಸಿದ್ದಾಪುರಕ್ಕೆ 200 ಕೋಟಿ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳನ್ನು ನಮ್ಮ ಎದುರಿಗೆ ತಂದಿದ್ದಾರೆ. ಅಲ್ಲಲ್ಲೇ ಬೇರೆ ಬೇರೆ ಕಾಮಗಾರಿಗಳು ಈಗಾಗಲೇ ಸ್ಟಾರ್ಟ್ ಆಗಿದ್ದಾವೆ, ಇನ್ನೂ ಕಾಮಗಾರಿಗಳು ಆಗಬೇಕಾಗಿದ್ದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಅಂಜಲಿ ಲಿಂಬಾಳ್ಕರೇ ಆಯ್ಕೆ ಆಗೋದು ಅಲ್ಲ. ಈಗ ನಮಗೆ ಗೊತ್ತಾಗತ್ತೆ, ಯಾಕಂದರೆ ಅವರ ನಾವು ಈಗಾಗಲೇ ಕೆಲವೊಂದು ಏನು ಅವರ ಕಾರ್ಯಕ್ರಮಕ್ಕಲ್ಲಿ ನಾವು ಭೇಟಿ ಕೊಟ್ಟಿದ್ವಿ. ಅವರ ಅನಿಸಿಕೆಗಳನ್ನು ಮತ್ತು ಅವ್ರ ಹಿಂದೆ MLA ಇದ್ದಾಗ ಅವ್ರು ಏನು ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ ಹೇಳ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸರ್ಕಾರ ಸಾಧನೆಗಳು ಇವತ್ತು ಸಿದ್ದರಾಮಯ್ಯ ಮತ್ತು ನಮ್ಮ DK ನಮ್ಮ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಆಗಿರ್ತಕ್ಕಂಥ, ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ DK Shivakumar ಏನಿದ್ದಾರೆ, ಇವರು ತೆಗೆದುಕೊಂಡಂಥ ಕಾರ್ಯಕ್ರಮ ಭಾಳ ಜನಪರವಾದಂಥ ಕಾರ್ಯಕ್ರಮ. ನೋಡ್ರಿ, ಇವತ್ತು ಬೇರೆ ಏನೇ ಇದ್ದರೂ ಕೂಡ ಹೊಟ್ಟಿಗೆ ಹಿಟ್ಟಿಲ್ಲದೆ ಜುಟ್ಟಕ್ಕೆ ಮಲ್ಲಿಗೆ ಹೂವು ಅಂದಂಗೆ ಇಲ್ಲಿ ಬಡವರಿಗೆ ಹೊಟ್ಟಿಗೆ ಇಲ್ಲದೆ ಇದ್ದರೆ ಇವರು ಏನೇನೋ ಕತೆ ಹೇಳಿದರೆ ಯಾರೂ ಕೇಳಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನು ಇವತ್ತು ಪ್ರತಿ ಮನೆ ಬಾಗಿಲಿಗೆ ಮುಟ್ತಾ ಇದೆ, ಪ್ರತಿಯೊಬ್ಬರ ಮನೆ ಬಾಗಿಲಿಗೆ. ಇವತ್ತು ಆ ವಿಚಾರಗಳನ್ನು ಇಟ್ಟುಕೊಂಡು ಜನ ಎಲ್ಲ ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ಸಿನ ಪರವಾಗಿ ವೋಟ್ ಮಾಡಬೇಕು, ಅವರ ಋಣದಿಂದ ನಾವು ಮುಕ್ತರಾಗಬೇಕು. ಯಾಕೆಂದ್ರೆ ನಮ್ಮ ಪರವಾಗಿ ಸರ್ಕಾರ ಇದೆ, ಬಡವರ ಪರವಾದಂಥ ಮುಖ್ಯಮಂತ್ರಿ ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನವರೆಗಿನ ಮುಖ್ಯಮಂತ್ರಿ ಯಾರು ಅಂತ ಹೇಳಿದರೆ ಅವರು ಸಿದ್ದರಾಮಯ್ಯ ಒಬ್ಬರೇ ಅಂತ ಹೇಳ್ತಕ್ಕಂಥದ್ದನ್ನು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರ ಮುಖ ನೋಡಿ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ 28 MPಗಳ ಕ್ಷೇತ್ರ ಏನಿದೆ 28ಕ್ಕೆ 28 ಕ್ಷೇತ್ರವನ್ನು ಗೆಲ್ತೇವೆ ಹೇಳ್ತಕ್ಕಂಥ ಒಂದು ಭರವಸೆ ನನಗಿದೆ.
ಸರ್, ಏನು ಇಲ್ಲಿ ಕಾಗೇರಿ ಅವರು ಶಾಸಕರಾಗಿದ್ರು, ಏನು ಮಾಡಿಲ್ಲ ಅಂತ ಹೇಳಿದ್ರಿ. ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರ ಕಿತ್ತೂರು ಅವರು ಇಲ್ಲಿವರೆಗೂ ಹೇಗೆ ಪರಿಚಯ ಇದ್ದಾರೆ ನಿಮ್ಗೆ?
ಇಲ್ಲ, ಕಿತ್ತೂರು ಖಾನಾಪುರ ಅದು ಈ ಕ್ಷೇತ್ರಕ್ಕೆ ಅವರು ಸಂಬಂಧನೇ. ಯಾಕೆಂದ್ರೆ ಹಿಂದೆ ಅನಂತಕುಮಾರ್ ಹೆಗಡೆ ಇದ್ದಾಗಲೇ ಕಿತ್ತೂರು ಖಾನಾಪುರ ಆ ಎರಡು ಕ್ಷೇತ್ರದ ಓಟನ್ನು ತಗೊಳ್ಕೊಂಡಿದ್ರು ಅವ್ರು. ಬೇರೆ ಏನಲ್ಲ, ಈ ಕ್ಷೇತ್ರದವರೇ ಅವರು. ಈ ಉತ್ತರ ಕನ್ನಡ ಕೆನರಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಏನಿದೆ, ಇದು ಕೇವಲ ಈ ಉತ್ತರ ಕನ್ನಡ ಜಿಲ್ಲೆಗೆ ಸೀಮಿತವಾದಂಥ MP ಕ್ಷೇತ್ರ ಅಲ್ಲ, ಇದು ಕಿತ್ತೂರು ಖಾನಾಪುರ ಸೇರಿ ಕೆನರಾ ಕ್ಷೇತ್ರ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರದ ಮಹಿಳೆ ಅವರು, ಹಾಗಾಗಿ ಅವರಿಗೆ ಈ ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಒಳ್ಳೆ ಇದಿದೆ. ಮತ್ತು ನೋಡ್ರಿ, ಹಿಂದೆ ಅಲ್ಲಿ ಕಿತ್ತೂರಿನಲ್ಲೂ ಕೂಡ ಅವರು ಮಲ್ಸಿ ಒಂದು ಒಳ್ಳೆ ಆಸ್ಪತ್ರೆಯನ್ನು, ಮಲ್ಟಿಪಲ್ ಆಸ್ಪತ್ರೆಯನ್ನು ಇದು ಮಾಡಿದ್ದು ಒಂದು ಹೆಮ್ಮೆ ಇದೆ. ಹಾಗಾಗಿ ಅವರೊಬ್ಬರು ಡಾಕ್ಟ್ರಾಗಿ ಕೂಡ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಈ ಕ್ಷೇತ್ರದಲ್ಲೂ ಕೂಡ ಅಂಥ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ಮಾಡುವಂಥ ಎಲ್ಲ ಪ್ರತಿ ತಾಲೂಕಿನಲ್ಲಿ ನಾನು ಒಂದು ಆಸ್ಪತ್ರೆಯನ್ನು ಮಾಡುವಂಥ ಶಕ್ತಿ ನೀವೆಲ್ಲ ಸೇರಿ ಕೊಟ್ಟರೆ ಮಾಡ್ತೇನೆ ಹೇಳ್ತಕ್ಕಂಥದ್ದು ಹೇಳಿದ್ದಾರೆ. ಅದು ಭಾಳ ಅವಶ್ಯಕತೆಯೂ ಇದೆ. ಯಾಕೆಂದರೆ ಕೇವಲ ರಾಮ ಮಂದಿರ ಮಾಡೋದಿರಲಿ ಅಥವಾ ಬೇರೆ ಏನೋ ಮಾಡೋ, ರಾಮ ಮಂದಿರ ಕಟ್ಟಲಿಕ್ಕೆ ನಾವು ದುಡ್ಡು ಕೊಟ್ಟಿದ್ದೇವೆ. ಯಾಕೆಂದ್ರೆ ನಾವು ಒಂದ್ಸರಿ ಗಂಗೆ ಅಂತ ತಂದರು, ಒಂದ್ಸರಿ ಜ್ಯೋತಿ ಅಂತ ತಂದರು, ಒಂದ್ಸರಿ ಇಟ್ಟಂಗಿ ಅಂತಂದರು. ಹಾಗಾಗಿ ನಾವು ಕೂಡ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಕೊಟ್ಟಿದ್ರು ಒಳ್ಳೇದು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ರಾಮ ಮಂದಿರ ಕಟ್ಟಿದ ಕ್ಷಣ ಯಾರು ಜನ ನಾವು ನಮ್ಮ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಹಿಂದೆ ಕೊರೋನಾ ಅಂತ ಮಹಾಮಾರಿ ಕಾಯಿಲೆ ಬಂದಾಗ ಎಲ್ಲ ಧರ್ಮಸ್ಥಳ ಇರ್ಬೋದು, ತಿರುಪತಿ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ರಾಜ್ಯದ ದೇಶದ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಬೀಗ ಹಾಕ್ತಕ್ಕಂಥದ್ದಾಯಿತು. ಹಾಗೆ ಈಗಲೂ ಕೂಡ ಮುಂದೆಂದಾರು ಬಂದರೆ ನಮಗೆ ಅಂಥದೇ ಈ ರಾಮನ ದೇವಸ್ಥಾನಕ್ಕೂ ಬೀಗ ಹಾಕೋ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು, ಬಿಟ್ಟರೆ ಜನರಿಗೆ ಅದರಿಂದ ಏನೂ ಆಗಲಿಕ್ಕಿಲ್ಲ. ಹಾಗಾಗಿ ಜನ ಉದ್ಧಾರ ಆಗಬೇಕು, ಜನಹಿತ ಕೆಲಸ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಯೂನಿವರ್ಸಿಟಿ ಮಾಡಬೇಕು, ಬೇರೆ ಬೇರೆ ಒಳ್ಳೊಳ್ಳೆ ಉದ್ಯೋಗ ಕೊಡ್ತಕ್ಕಂಥ ಬೇರೆ ಬೇರೆ ಕಾಮಗಾರಿಯನ್ನು ತರಬೇಕು, ಆ ಮುಖೇನ ಯುವಕರಿಗೆ ಉದ್ಯೋಗ ಕೊಡಬೇಕು, ಬೇರೆ ಬೇರೆ ಮಹಿಳೆಯರಿಗೆ ಇರ್ಬೋದು, ಬೇರೆ ಬೇರೆ ಹತ್ತು ಹಲವಾರು ಯಾವ್ಯಾವ ಸಮಸ್ಯೆ ಇದೆ ಅದನ್ನು ನೀಗ್ಲಿಕ್ಕೆ ಸಾಧ್ಯ ಇದೆ. ನೀವು ಈಗಾಗಲೇ ಒಂದು ಮಾತು ನಮ್ಮ ಅಧ್ಯಕ್ಷರಿಗೆ ಕೇಳಿದ್ರಿ, ಕಳೆದ ಅವರು ಏನೂ ಮಾಡಿಲ್ಲ 75 ವರ್ಷ ಕಾಂಗ್ರೆಸ್ನವರು ಅಂತ. ಈ ದೇಶದಲ್ಲಿ ಏನಾದ್ರು ಮಾಡಿದಿದ್ರೆ ಇವತ್ತು ಯಾವುದೇ ಒಂದು ಡ್ಯಾಮ್ ಮಾಡಿರಲಿ, ಕೈಗಾ ಇರಲಿ, ಇದಿರ್ಬೋದು, ಬೇರೆ ಏನೇ ಮಾಡಿದ್ದಿದ್ರು ರಸ್ತೆ ಇರಲಿ, ಯಾವುದೇ ಇವತ್ತು ವಿಮಾನ ಇರ್ಬೋದು ಅಥವಾ ರೈಲ್ ಇರ್ಬೋದು, ಹತ್ತು ಹಲವಾರು ಎಲ್ಲ ಕೆಲಸ ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟೇ. ನೋಡ್ರಿ, ಅದು ಶುದ್ಧ ಸುಳ್ಳು. ಕಾರಣ ಏನು ಕೇಳಿದರೆ, ಬಡವ ಇವತ್ತು ಬಡವರಿಗೆ ಬೇಕಾಗಿದ್ದು ಹೊಟ್ಟಿಗೆ ಹಿಟ್ಟು, ಹೊಟ್ಟಿಗೆ ಹಿಟ್ಟು ಕೊಟ್ಟು ಅವರನ್ನು ಚೇತನ್ ಅವರನ್ನು ಪುಷ್ಟಿ ಮಾಡ್ತಕ್ಕಂಥದ್ದನ್ನ ಇವ್ರಿಗೆ ಒಪ್ತಾ ಇಲ್ಲ. ಇವರು ಸಾಲ ಮನ್ನಾ ಮಾಡಿದ್ದು ಯಾರು ಹೇಳ್ತಕ್ಕಂಥ ಗೊತ್ತಿದೆ. ಇದು ಅಂಬಾನಿ, ಅದಾನಿ ಅಂತವ್ರು ಸಾಲ ಮನ್ನಾ ಮಾಡಿದ್ರು ಬಿಟ್ಟರೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಸಾಲ ಮನ್ನಾ ಮಾಡಿಲ್ಲ. ಈ ದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಕೈಗಾರಿಕೆ ಸಣ್ಣ ಪುಟ್ಟ ಉದ್ಯಮಿಗಳು ಸಾಲ ಮನ್ನಾ ಮಾಡಿಲ್ಲ. ದೊಡ್ಡ ದೊಡ್ಡ ಶ್ರೀಮಂತರು ಕೋಟ್ಯಾನುಕೋಟಿ ಸಾಲ ಮನ್ನಾ ಮಾಡಿದ್ರು, ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಇವ್ರದ್ದು ಶ್ರೀಮಂತರ ಪರವಾಗಿ ಇವರು ಕೆಲಸ ಬಿಟ್ಟರೆ ಯಾವುದೇ ಬಡವರ ಪರವಾಗಿ, ಕೂಲಿಕಾರರ ಪರವಾಗಿ, ದುರ್ಬಲ ವರ್ಗದವ್ರ ಪರವಾಗಿ ಇವರು ಯಾವ ಕಾರ್ಯಕ್ರಮನೂ ಇಲ್ಲ. ಈ ಕಾರ್ಯಕ್ರಮ ಏನಾದ್ರು ಕೊಟ್ಟಿದ್ದಿದ್ರೆ, ಇದನ್ನೆಲ್ಲ ಮಾಡಿದ್ದಿದ್ರೆ ಇದು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇಲ್ಲಿವರೆಗೆ ಮಾಡಿದ್ದು, ಮುಂದೂ ಕೂಡ ಅವರೇ ಈ ದೇಶಕ್ಕೆ ಒಳಿತು ಮಾಡ್ತಕ್ಕಂಥವ್ರು. ಇಲ್ಲ, ಅದು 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 ಭಾಳ ಜನ ನಮ್ಮ ಯುವಕರಿಗೆ ಗೊತ್ತಿದೆ. ಹಿಂದೆ ಏನಾಗಿತ್ತು, ಹಿಂದೆ ಇತಿಹಾಸ ಗೊತ್ತಿಲ್ಲ. ಹಿಂದೆ ನಮಗೆ ಜಮೀನು ಯಾರು ಕೊಟ್ಟರು, ಭೂಮಿ ಯಾರು ಕೊಟ್ಟರು, ಈ ದೇಶದಲ್ಲಿ ನಮ್ಗೆ ಅನ್ನ ಯಾರು ಕೊಟ್ಟರು ಗೊತ್ತಿಲ್ಲ ಹುಡುಗರಿಗೆ, ಯುವಕರಿಗೆ. ತಂದೆ ತಾಯಿ ನಮ್ಮನೆಗೆ ನಮ್ಮ ಮಗನ ಓದಿಸಿದ್ರೆ ನಮಗೆ ಶಕ್ತಿ ಬಂದಿದ್ದು ಎಲ್ಲಿಂದ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ಈ ದೇಶದಲ್ಲಿ ಇವತ್ತು ನೀರು ಕೊಟ್ಟಿದ್ದಿದ್ರೆ ಕಾಂಗ್ರೆಸ್ಸು, ಈ ರಾಜ್ಯದಲ್ಲಿ ಈ ಭೂಮಿ ಕೊಟ್ಟಿದ್ದಿದ್ರೆ ಕಾಂಗ್ರೆಸ್ಸು, ಅನ್ನ ಕೊಟ್ಟಿದ್ದಿದ್ರೆ ಕಾಂಗ್ರೆಸ್ಸು, ಇನ್ನೆಂತ ಬೇಕ್ರಿ? ಹೊಟ್ಟಿಗೆ ಹಿಟ್ಟು, ಆಮೇಲೆ ಕುಡಿಯೋಕೆ ನೀರು, ಅನ್ನ ಇಷ್ಟು ಕೊಟ್ಟ ಮೇಲೆ ಇನ್ನು ಭೂಮಿ ಕೊಟ್ಟಿದ್ದು. ಇವತ್ತು ದೇವರಾಜ ಅರಸನ ಕಾಲದಲ್ಲಿ ಭೂಮಿ ಕೊಟ್ಟರು, ಬಂಗಾರಪ್ಪನ ಕಾಲದಲ್ಲಿ ಕುಡಿಯೋಕೆ 10 HP ಅವರಿಗೆ ರೈತರಿಗೆ ನೀರು ಕೊಟ್ಟರು. ಆಮೇಲೆ ಈಗ ಇವರು ಸಿದ್ದರಾಮಯ್ಯ ಬಂದಮೇಲೆ ಎಲ್ಲವರು ಯಾರು ಹಸುವೆಯಿಂದ ಬಳಲಬಾರ್ದು ಅಂತೇಳಿ ಬಡವರಿಗೆ ಅನ್ನ ಕೊಟ್ಟರು. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕು? ಇದು ಭಾಳ ಇದಲ್ವಾ? ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ, ಮತ್ತು ಅದ್ರ ಜೊತೆಗೆ ಮಹಿಳೆಯರಿಗೂ ಕೂಡ ಸಾಕಷ್ಟು ಈ ಸ್ತ್ರೀ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು. ನಿಮಗೆ ಒಂದು ಸ್ಯಾಂಪಲನ್ನು ನಾನು ಒಂದು ವಿಚಾರವನ್ನು ಕೊನೆಯದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಒಂದು 2 ತಿಂಗಳ ಹಿಂದೆ ಒಬ್ಬ SC ಮಹಿಳೆ, ಪಾಪ ಅವಳು ಎಷ್ಟು ಕಷ್ಟದಲ್ಲಿದ್ಲು ಅಂದರೆ, ಅವ್ರಿಗೆ ಮದುವೆ ಆಗಿ ಸಾಮಾನ್ಯ ಒಂದು 20 ವರ್ಷ ಆಗಿದೆ. ಅವಳಿಗೆ ಮಂಗಲ ತಾಳಿಯನ್ನು ಏನು ಇದು ತಾಳಿ ಇದೆ, ತಾಳಿ ತೊಗೊಳ್ಲಿಕ್ಕೆ ದುಡ್ಡಿಲ್ಲ ಪಾಪ. ಅವಳು ಒಂದು ದಿವಸ ಬ್ಯಾಂಕ್ನಲ್ಲಿ ದುಡ್ಡದ ಡ್ರಾ ಮಾಡ್ತಾ ಇದ್ಲು, ಒಂದು 10-15 ಸಾವಿರ ರೂಪಾಯಿ ದುಡ್ಡ. ನಾವು ಯಾಕೋ ಬ್ಯಾಂಕಿಗೆ ಹೋಗಿದ್ವಿ. ಅಮ್ಮ ಇಷ್ಟೆಲ್ಲ ದುಡ್ಡು ಯಾಕೆ ಒಂದೇ ಸಾರಿ ಖರ್ಚು ಮಾಡ್ತೀಯಪ್ಪ ಕೇಳಿದೆ. ಗೃಹಲಕ್ಷ್ಮಿ ದುಡ್ಡು. ಆಮೇಲೆ ಅವಳು, ಇಲ್ಲ ಅಣ್ಣ ನಾನು ಬಂಗಾರ ತೊಗೊಳ್ಬೇಕು ಅಂದ್ಲು. ಆಮೇಲೆ ನಾನು ಇವಳು ತಮಾಷೆಗೆ ಒಟ್ಟ ಏನೋ ಹಬ್ಬಕ್ಕೆ ಖರ್ಚು, ಸಂಕ್ರಾಂತಿ ಹಬ್ಬದಲ್ಲಿ, ಹಬ್ಬದ ಟೈಮಿಗೆ, ಆವಾಗ ಅವರಿಗೆ ಕೊನೆಗೆ ಒಂದು ಸ್ವಲ್ಪ ಹೊತ್ತು ಮೇಲೆ ಬಸ್ಸಿಗೆ ಹೋಗಲಿಕ್ಕೆ ಬಂದರು. ಅಣ್ಣ ನಾನು ಮಂಗಲ ತಾಳಿ ತೊಗೊಂಡಿದ್ದೀನಿ ಅಂದರು. ಯಾರಿಗೆ ಮಗಳು ಮದುವೆ ಇಟ್ಕೊಂಡಿದ್ಯಾ ಅಥವಾ ಏನು ಕತೆ ಕೇಳಿದೆ. ಇಲ್ಲಣ್ಣ ನಾನು ಮದುವೆ ಆಗಿ ನನಗೆ 2 ಹುಡುಗರು, ಇಷ್ಟು ವಯಸ್ಸಾಗಿದೆ, ಅದು ನನ್ನ ಕೊರಳಾಗಿರೋ ತಾಳಿ ಬಂಗಾರದ್ದಲ್ಲ, ಮಾರಾಟಕ್ಕೆ ತಾಳಿ ಅಂದ್ಲು. ಇದಕ್ಕೆ ಈಗ ಸಿದ್ದರಾಮಯ್ಯನವ್ರು ದುಡ್ಡು ಕೊಟ್ಟಾರೆ, ಆ ದುಡ್ಡಿನಿಂದ ನಾ ತಾಳಿ ತಗೊಂಡು ಪಣ್ಸಾಕೊಳ್ತೀನಿ ಅಣ್ಣ ಅಂದರು. ಇನ್ನೇನು ಬೇಕ್ರಿ? ಇದನ್ನು ಯಾರು ಮರೀತಾರ? ಯಾವ ಮಹಿಳೆನೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ 100ಕ್ಕೂ 100 ಕಾಂಗ್ರೆಸ್ಸೇ ಬರ್ತಕ್ಕಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
Thank you.
Thank you.